Hi hello friends, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗ್ ಬಂದು ನಮ್ಮ ಮನೆಯ ದೇವರಾದಂತಹ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಭ್ರಮರಾಂಬಿಕಾ ದೇವಸ್ಥಾನದಲ್ಲಿ ಪರ್ವತ ಪರಿಚಯ ಇರುವಂಥ ಒಂದು ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದರದ್ದೇ ವ್ಲಾಗ್ನ ಇವತ್ತು ನಾನು ಮಾಡ್ತಾಯಿದ್ದೀನಿ. ನಾವಿವತ್ತು ಮನೆಯಲ್ಲಿ ಬೆಳಗ್ಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆನ ಮಾಡಿ ಮನೇಲಿ ಟಿಫನ್ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಸೊ ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲಿ ದೇವಸ್ಥಾನದಲ್ಲಿ ಏನೆಲ್ಲ ಮಾಡ್ತಾರೆ ಅಂತ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ಸೊ ಇದು ಮುಡುಕುತೊರೆ ಅಂತ ಹೇಳಿ ಮಳವಳ್ಳಿ ಡಿಸ್ಟಿಕ್ಕಲ್ಲಿ ಬರುತ್ತೆ. ಸೊ ಇದು ನಮ್ಮ ಮನೆ ದೇವರು. ಇಲ್ಲಿ ಮೇ ತಿಂಗಳಲ್ಲಿ ಪರ್ವತ ಪರುಷ ಅಥವಾ ಮುತ್ತೈದೆಯರ ಪೂಜೆ ಅಂತ ಹೇಳಿ ಮಾಡ್ತಾರೆ. ಫೆಬ್ರವರಿ ತಿಂಗಳಲ್ಲಿ ತುಂಬಾ ಗ್ರ್ಯಾಂಡಾಗಿ ಜಾತ್ರೆ ಆಗುತ್ತೆ. ತೇರನ್ನು ಎಳೀತಾರೆ ಮತ್ತು ತೆಪ್ಪತೇರು ಅಂತ ಎಲ್ಲ ಹೇಳಿ ಮಾಡ್ತೀವಿ ನಾವು. ನಾನು ತೆಪ್ಪತೇರು ಲಾಗು ಮಾಡಿಲ್ಲ ಅಂತ ಅಂದ್ಕೊತೀನಿ. ಅಂದರೆ ನನಗೆ ಅದು ವಿಡಿಯೋ ಕ್ಲಿಪ್ಪಿಂಗ್ ಸರಿಯಾಗಿ ಸಿಕ್ಕಿರಲಿಲ್ಲ. ಜಸ್ಟ್ ಒಂದು ಸ್ಮಾಲ್ ವಿಡಿಯೋ ಒಂದು ಹಾಕಿದ್ದೆ ಅಷ್ಟೇ. ಆವಾಗ ನಾವು ಬೆಟ್ಟಕ್ಕೆ ಹತ್ತೋ ಹಾಗಿಲ್ಲ ಅಂತ ಹೇಳಿ ಹೇಳಿದ್ದೆ. ತೇರೇನು ಮಾಡ್ತೀವಲ್ಲ ನಾವು, ಆ ಟೈಮಲ್ಲಿ ನಾವು ಬೆಟ್ಟಕ್ಕೆ ಮೇಲ್ಗಡೆ ಹತ್ತೋ ಹಾಗಿಲ್ಲ. ಅಂದರೆ ನಮ್ಮ ಸಂಪ್ರದಾಯದ ಪ್ರಕಾರ ಈ ಮನೆ ಈ ನಮ್ಮ ಮನೆ ಅಂತ ಅಲ್ಲ, ನಮ್ಮ ಈ ಕಡೆ ಎಲ್ಲ ಒಂದಷ್ಟು ಮನೆಗಳನ್ನ ಆ ರೀತಿ ಫಾಲೋ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಏನಂತ ಹೇಳಿದ್ರೆ, ನಮ್ಮ ಮನೆ ಸೊಸೆಯಂದಿರು ಬೆಟ್ಟವನ್ನು ಹತ್ತೋ ಹಾಗಿಲ್ಲ. ಹೆಣ್ಮಕ್ಳು ಮಾತ್ರ ಆವಾಗ ಪೂಜೆನ ಮಾಡಿಸ್ತಾರೆ. ಈ ಪರ್ವತ ಪರುಷೆ ಅಂತ ಏನು ಹೇಳಿ ಮಾಡ್ತಾರಲ್ಲ ಮುತ್ತೈದೆಯರ ಪೂಜೆನ, ಆ ದಿವಸದಿಂದ ನಾವು ಬೆಟ್ಟವನ್ನು ಹತ್ಬೋದು. 3 ತಿಂಗಳು ನಾವು ಬೆಟ್ಟನ ಹತ್ತಂಗಿಲ್ಲ. ಫೆಬ್ರವರಿ ತಿಂಗಳಿಂದ ಮೇ ತಿಂಗಳ ತನಕ ನಾವು ಬೆಟ್ಟನ ಹತ್ತುವಂಗಿಲ್ಲ. ಅದ್ರದ್ದು ಇವತ್ತು ನಾವು ಬೆಟ್ಟ ಹತ್ತಬಹುದು. ಹಂಗಾಗಿ ಸಾಮಾನ್ಯವಾಗಿ ಎಲ್ಲರೂ ನಾವಿವತ್ತು ದೇವಸ್ಥಾನದಲ್ಲಿ ಪೂಜೆನ ಮಾಡಿಕೊಂಡು ಬೆಟ್ಟ ಹತ್ತಲಿಕ್ಕೆ ಅಂತ ಹೇಳಿ ಬರ್ತೀವಿ. ಇಲ್ಲಿ ಇವತ್ತು ತುಂಬಾ ಜನ ಅಂದರೆ ಜನ. ನಾನು ಇಷ್ಟು ವರ್ಷ ಬ್ಯಾಂಗ್ಳೂರಲ್ಲಿ ಇರ್ತಾ ಇದ್ದಿದ್ದರಿಂದ ಪರ್ವತ ಪುರುಷ ದಿನ ಬರೋದು ರೇರ್ ಆಗಿತ್ತು. ಸೊ ಈ ಸಲ ಇಲ್ಲಿ ಊರಲ್ಲೇ ಇದ್ದೀನಲ್ಲ ಅಂತೇಳಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹಾಗೆ ನಮ್ಮದು ಮದುವೆ ಕೆಲಸಗಳು ಆ ಟೈಮಲ್ಲಿ ನಡೀತಾ ಇದ್ದಿದ್ದರಿಂದ ಹಾಗೆ ಇನ್ವಿಟೇಷನ್ ಕೂಡ ಕೊಡಬೇಕಾಗಿತ್ತು. ಸೊ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಧೂಪ ಹಾಕಿಬಿಟ್ಟು ನಂತರ ನಾನು ಇನ್ವಿಟೇಷನ್ ಕೊಡೋಕೆ ಹೋಗೋಣ ಅಂತ ಹೇಳಿ ಹೋಗಿದ್ದೆ. ಈ ಬಸವಣ್ಣ ಬಂದು ಪಾರ್ವತಿ ದೇವ್ರನ್ನ ಹೊತ್ತಿದ್ದಂಥ ಒಂದು ಬಸವಣ್ಣ, ಬಸವನ ಮಾಲೆ ಅಂತ ಹೇಳಿ ಮಾಡ್ತಾರೆ. ಆವಾಗ ಈ ದೇವ್ರ ಬಸವಣ್ಣ ದೇವ್ರ ಮೇಲೆ ಪಾರ್ವತಿ ದೇವರನ್ನ ಕೂರಿಸಿ ಅದು ತಾಯಿ ಮನೆಗೆ ಹೋಗೋದು ಅಂತ ಹೇಳಿ ಶ್ರೀಶೈಲಕ್ಕೆ ದೇವರನ್ನ ಕಳಿಸ್ತಾರೆ. ಅದು ಒಂದು ಪದ್ಧತಿ ಮಾಡಿರ್ತಾರೆ. ಹಾಗಾಗಿ ಈ ದೇವರನ್ನ ಹೊತ್ತಿರುವಂಥ ಬಸವಣ್ಣ ದೇವರಾಗಿರೋದ್ರಿಂದ ಅದೇನೋ ಒಂದು ಭಕ್ತಿ ಇರುತ್ತಲ್ಲ, ಸೊ ಹಾಗಾಗಿ ಅಲ್ಲಿ ಎಲ್ಲರೂ ನಮಸ್ಕಾರನ ಮಾಡ್ಕೊತಾಯಿದ್ರು ಬಸವಣ್ಣ ದೇವರಿಗೆ. ಸೊ ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಇವತ್ತು ಕೂಡ ತುಂಬಾ ಚೆನ್ನಾಗಿ ವ್ಯಾಪಾರ ಎಲ್ಲ ಆಗತ್ತೆ. ಇಲ್ಲಿ ಹೊಳೆ ಹತ್ರ ಕಾವೇರಿ ನದಿ ಏನು ಹರಿಯುತ್ತಲ್ಲ, ಅಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತೇಳಿ. ಇಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡುವಂಥದ್ದು. ಕೆಲವರು ತುಂಬಾ ಗ್ರ್ಯಾಂಡಾಗಿ ಏನು ಹೇಳ್ತಾರೆ, ಕಂಸಾಳೆ ಎಲ್ಲ, ಡೋಲು ಕುಣಿತ ಎಲ್ಲ ಮಾಡಿಕೊಂಡೆಲ್ಲ ಮಾಡ್ತಾರೆ. ಕೆಲವರೆಲ್ಲ ಸಿಂಪಲಾಗಿ ಕೂಡ ಪೂಜೆನ ಮಾಡ್ತಾರೆ. ಅದು ಪೂಜೆ ಎಲ್ಲ ಹೇಗೆ ಮಾಡ್ತಾರೆ ಅನ್ನೋದನ್ನು ನಾನು ಹೇಳ್ತೀನಿ ನಿಮಗೆ. ಇಲ್ಲಿ ಏನು ಮಾಡ್ತಾಯಿದ್ದಾರೆ ಅಂತೇಳಿದ್ರೆ, ನಾನು ಆವಾಗಲೇ ಬಸವಣ್ಣ ದೇವರು ಅಂತ ಹೇಳಿದ್ನಲ್ಲ, ಪಾರ್ವತಿ ದೇವ್ರನ್ನ ಹೊತ್ಕೊಂಡು ಶ್ರೀಶೈಲಕ್ಕೆ ಹೋಗಿದ್ದಂಥ ಬಸವಣ್ಣ ದೇವರು, ಆ ದೇವರ ಕೈಯಲ್ಲಿ ದಾಟಿಸ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಎಲ್ಲರೂ ಈ ರೀತಿ ಮಲ್ಕೊಳ್ತಾ ಇದ್ದಾರೆ. ನಾವು ದೇವರನ್ನ ಹೊತ್ತು ನಡೆದಿರೋದ್ರಿಂದ ಅವರೇ ಬಸವಣ್ಣ ದೇವರೇ ಒಂದು ದೇವರ ಸ್ವರೂಪ ಅಂತ ಅಂದ್ಕೊಂಡಿರೋದ್ರಿಂದ ಅವರು ನಮ್ಮನ್ನು ದಾಟಿ ನಡೆದಾಗ ನಾವು ಮನಸ್ಸಲ್ಲಿ ಅಂದ್ಕೊಂಡಂಥ ಒಂದು ಬೇಡಿಕೆ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮದು. ಹಾಗಾಗಿ ಇಲ್ಲಿ ಎಲ್ಲರೂ ಈ ರೀತಿ ಮಲ್ಕೊಂಡಿದ್ದಾರೆ ಬಸವಣ್ಣ ದೇವ್ರ ಕೈಯಲ್ಲಿ ದಾಟಿಸ್ಕೊಳ್ಳೋದಕ್ಕೋಸ್ಕರ. ಕೆಲವೊಂದು ಸಲ ಈ ರೀತಿ ನಿಂತ್ಕೊಂಡ್ಬಿಡುತ್ತೆ ದೇವರು, ಆವಾಗ ಏನು ನಾವು ಅಂದ್ಕೊಂಡಿದ್ದು ನಿಧಾನ ಆಗುತ್ತೆ ಅನ್ನೋ ಒಂದು ನಂಬಿಕೆ.
ಅದಕ್ಕೆ ಗ್ಯಾಪ್ ಬಿಡಬೇಕು.
ಇಲ್ಲಿ ಯಾವ ರೀತಿ ಪೂಜೆನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಇದು ಕಾವೇರಿ ನದಿ ಹರಿಯುವಂಥ ನದಿಯ ತೀರ. ಇದು ನದಿಯ ತೀರದಲ್ಲಿ ಈ ಒಂದು ಮುತ್ತೈದೆಯರ ಪೂಜೆನ ಮಾಡಬೇಕು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಈ ಕಡೆ ತಿರುಗಿದ್ರೆ ನಮಗೆ ದೇವಸ್ಥಾನ ಕಾಣಿಸುತ್ತೆ. ಇಲ್ಲಿ ಭ್ರಮರಾಂಬ ಸಮೇತ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ನೆಲೆಸಿರುವಂಥ ಜಾಗ. ಇಲ್ಲಿ ನದಿ, ಗಿರಿ, ವನ ಮೂರು ಇರುವಂಥ ಒಂದು ಜಾಗ. ಹಾಗಾಗಿ ಇಲ್ಲಿ ತುಂಬಾ ಪ್ರಸಿದ್ಧ ಅಥವಾ ತುಂಬಾ ಶಕ್ತಿ ಇರುವಂಥ ದೇವಸ್ಥಾನ ಅಂತ ಎಲ್ಲ ಹೇಳ್ತಾರೆ. ನೀವು ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತೀರ ಅಂತ ಅಂದ್ಕೊಳ್ತೀನಿ. ಮಳವಳ್ಳಿ ಹತ್ರ ಬಂದರೆ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಹೇಳಿದ್ರೆ ತುಂಬಾ ಫೇಮಸ್ ಆದಂತಹ ಒಂದು ದೇವಸ್ಥಾನ. ಇಲ್ಲಿ ಪೂಜೆನ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ, ಬಂದು ಎಲ್ಲರೂ ಇಲ್ಲಿ ಹೊಳೆನಲ್ಲಿ ಸ್ನಾನ ಮಾಡ್ತಾರೆ. ಸ್ನಾನ ಮಾಡಿ ಕೆಳಗಡೆ ಒಂದು ಬಟ್ಟೆಯನ್ನು ಹಾಕಿ ಅದ್ರ ಮೇಲೆ ಅಕ್ಕಿನ ಹಾಕಿ ಅಕ್ಕಿ ಮೇಲೆ ಕಳಸವನ್ನು ಇಟ್ಟು ರೆಡಿ ಮಾಡ್ಕೊಳ್ತಾರೆ. ಕಳಸ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ 5 ಜನ ಮುತ್ತೈದೆಯರನ್ನು ನಿಲ್ಲಿಸಿ ಮುತ್ತೈದೆಯರ ಪಾದ ಪೂಜೆಯನ್ನು ಮಾಡ್ತಾರೆ. ಅವರಿಗೆ ಪ್ರಸಾದವಾಗಿ ಕೊಡಲಿಕ್ಕೆ ಹೆಸರುಬೇಳೆ, ಪಾನಕ ಮತ್ತು ಮಜ್ಜಿಗೆ ಮೂರು ನೈವೇದ್ಯವನ್ನು ಮಾಡ್ತಾರೆ. ಸೊ ಈ ರೀತಿ ಒಂದು ಪೂಜೆನ ಮಾಡೋದು ಇಲ್ಲಿನ ಒಂದು ವಾಡಿಕೆ ಅಂತ ಹೇಳ್ಬೋದು, ಅಥವಾ ಏನು ಹೇಳ್ತಾರೆ ಪದ್ಧತಿ ಅಂತ ಹೇಳ್ಬೋದು.
ಸೊ ನಾವು ಇದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಹೊರಟಿದ್ದೀವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, take care.